ಎಲ್ಲ ನಮ್ಮ ಸ್ಟಾಫ್ನವರು ಭಾಳ ಚಲೋ ನೋಡ್ಕೊಂಡಿರ್ತೀನಲ್ಲ, ಅವ್ನಿಗೆ ಇದಾಗಿ ಯಾರೋ ನಮ್ಮ ಪಿ ಎಸ್ ಯಾರೋ ಯಾರೋ ಕೊಟ್ಟಾನ ಸಹಿ ಮಾಡಿದಂಥ ಇದ್ರಾಗ ನಾನು ನಮ್ಮ ಕಬರ್ಡ್ನಾಗ ಇಟ್ಕೊಂಡಿದ್ದೀನಿ. ನಲವತ್ತೈದು ವರ್ಷದಿಂದ ನಾವು ಈ ಸದನದಾಗ ಕೂತ್ಕೊಂಡು ಖುಷಿ ಏನಿಲ್ಲ, ಉಪಾಧ್ಯಕ್ಷ ಕೊಡೋದು ಕೊಟ್ಟ ನಂತರ ಅವ್ರು ಅಕ್ಸೆಪ್ಟ್ ಮಾಡಿದ್ರೆ ಮುಗಿದೋತು.
ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಹನಿಟ್ರ್ಯಾಪ್ ಪ್ರಕರಣ ಗದ್ದಲ ಜೋರಾಗಿದೆ. ಇದರ ನಡುವೆ ರಾಜಕೀಯದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಹಿರಿಯ ನಾಯಕರಾದ ಬಸವರಾಜ್ ಹೊರಟ್ಟಿ ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಪತ್ರ ಕೊಟ್ಟಿದ್ದಾರೆ ಅನ್ನುವಂತಹ ವಿಷಯ ಹರಿದಾಡ್ತಾ ಇದೆ. ನಿನ್ನೆ ಬೆಳಗ್ಗೆ ಮಾಧ್ಯಮಗಳ ಮುಂದೆ ರಾಜೀನಾಮೆ ಮಾತುಗಳನ್ನಾಡಿರುವ ಬೆನ್ನಲ್ಲೇ ಇದೀಗ ಹೊರಟ್ಟಿ ಅವರ ರಾಜೀನಾಮೆ ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಪತ್ರ ವೈರಲ್ ಆಗಿರುವ ಪತ್ರದಲ್ಲಿ ಮಾರ್ಚ್ ಹದಿನೆಂಟು ಎನ್ನುವಂತಹ ದಿನಾಂಕ ನಮೂದಾಗಿದೆ. ಹಾಗೆ ಪತ್ರದಲ್ಲಿ BasvaRaj Horatti ಅವರ ಸಹಿ ಸಹ ಇಲ್ಲ. ಹೀಗಾಗಿ ರಾಜೀನಾಮೆ ಪತ್ರ ಹಲವು ಗೊಂದಲಗಳಿಗೆ ಕಾರಣವಾಗಿದೆ. ಇನ್ನು ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಕುರಿತು BasvaRaj Horatti ಅವರು ಮಾತನಾಡಿ, ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ಅಂತ ನಿನ್ನೆ ಬೆಳಗ್ಗೆ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಅವರು ಈಗಾಗಲೇ ತಮ್ಮ ರಾಜೀನಾಮೆಯನ್ನ ಪರಿಷತ್ ಉಪಸಭಾಪತಿ ಪ್ರಾಣೇಶ್ ಅವರಿಗೆ ರವಾನಿಸಿದ ಪತ್ರ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ. ಇನ್ನು ಮಾರ್ಚ್ ಹದಿನೆಂಟರಂದೇ ಹೊರಟ್ಟಿ ಅವರು ತಮ್ಮ ರಾಜೀನಾಮೆ ಪತ್ರವನ್ನ ಪ್ರಾಣೇಶ್ ಅವರಿಗೆ ಕಳುಹಿಸಿದ್ದು, ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾ ಇದ್ದೇನೆ. ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ನೀಡ್ತಾ ಇದ್ದು, ಸದರಿ ರಾಜೀನಾಮೆಯನ್ನ ಮೂವತ್ತ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸ್ವೀಕರಿಸಿ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಕ್ರಮ ಕೈಗೊಂಡು ಹಾಗೂ ನನ್ನನ್ನು ಈ ಹುದ್ದೆಯಿಂದ ಮುಕ್ತಿಗೊಳಿಸಲಿಕ್ಕೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ಅಂತ ಹೇಳಿ ರಾಜೀನಾಮೆ ಪತ್ರದಲ್ಲಿ ಇದೆ. ಆದರೆ ಪತ್ರದ ಕೊನೆಯಲ್ಲಿ ಮಾತ್ರ ಹೊರಟ್ಟಿ ಅವರ ಸಹಿ ಇಲ್ಲ. ಹೀಗಾಗಿ ಈ ರಾಜೀನಾಮೆ ಪತ್ರ ಕುರಿತು ಹಲವು ಅನುಮಾನಗಳು ಹುಟ್ಟುಹಾಕಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ರಾಜೀನಾಮೆ ಪತ್ರ ವೈರಲ್ ಆಗ್ತಾ ಇರುವ ಕುರಿತು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿಯವರು ಮಾತನಾಡಿ, ಆ ರಾಜೀನಾಮೆ ಪತ್ರಕ್ಕೆ ಸಹಿ ಇರಲಾರದ ಪತ್ರ ಆಗಿದ್ದು ಅದು ನನ್ನದೇ ಪತ್ರ, ಟೈಪಿಸ್ಟ್ಗೆ ಹೇಳಿದ್ದೆ, ಸಹಿ ಮಾಡಲಿಕ್ಕೆ ಇಟ್ಕೊಂಡಿದೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಇನ್ನು ಸಹಿ ಮಾಡಿದ ಪತ್ರ ಇನ್ನೂ ಲಾಕರ್ನಲ್ಲಿದ್ದು ನನ್ನ ಪಿ ಎ ಆ ಪತ್ರವನ್ನು ವೈರಲ್ ಮಾಡಿದ್ದಾರೆ ಅಂತ ಹೇಳಿ BasvaRaj Horatti ಅವರು ಹೇಳಿದ್ದಾರೆ. ಇನ್ನು ದಿನಾಂಕ ಇಪ್ಪತ್ತೊಂದು ಹಾಕಿದ್ದೆ. ಇನ್ನು ಆ ಪತ್ರ ಬಹಳ ಜನರ ಹತ್ರ ಹೋಗಿದೆ, ಮತ್ತೆ ಎಲ್ಲರೂ ಕೂಡಿ ಬಹಳ ಜನ ಬೇಡ ಅಂತ ಅಂದಿದ್ದಾರೆ. ಆದ್ರೆ ರಾಜೀನಾಮೆ ಕೊಡಬೇಕು ಅನ್ನೋ ನಿರ್ಧಾರವನ್ನ ಮಾಡಿದ್ದು ನಿಜ. ಆದ್ರೆ ಇದೀಗ ಬಹಳ ಜನ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಸಚಿವರು, ಪರಿಷತ್ ಸದಸ್ಯರು ಕಾಲ್ ಮಾಡ್ತಾ ಇದ್ದಾರೆ, ದುಡುಕಿನ ನಿರ್ಧಾರ ಬೇಡ ಅಂತ ಹೇಳ್ತಾ ಇದ್ದಾರೆ. ಕೆಲವು ಸಲ ಹಿತೈಷಿಗಳ ಮಾತು ಕೇಳಬೇಕಾಗುತ್ತೆ. ಪತ್ರ ಇನ್ನು ಲಾಕರ್ನಲ್ಲಿದೆ, ರಾಜೀನಾಮೆ ಕುರಿತು ವಿಚಾರ ಮಾಡ್ತೀನಿ, ಈಗ ಸ್ವಲ್ಪ ಮಾನಸಿಕವಾಗಿ ಬೇಸರವಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮಾನಸಿಕವಾಗಿ ಬೇಸರವಾಗಿದೆ, ಹೀಗಾಗಿ ನಾನು ರಾಜೀನಾಮೆ ಕೊಡೋ ನಿರ್ಧಾರವನ್ನ ಮಾಡಿದ್ದೆ. ಕೆಲವರ ನಡವಳಿಕೆ ನನ್ನ ಮನಸ್ಸಿಗೆ ಸಮಾಧಾನವಾಗಿಲ್ಲ. ಕಳೆದ ಮೂರು ವರ್ಷಗಳಿಂದ ಅಸಮಾಧಾನವಾಗಿದೆ. ರಾಜ್ಯದ ಎಲ್ಲಾ ಕಡೆಯಿಂದ ಕರೆ ಬಂದಿದೆ, ಮಾನಸಿಕ ನೆಮ್ಮದಿ ಹಾಳಾಗಿದೆ. ಇನ್ನು ಈ ಕುರಿತು ನಾಳೆ ಒಂದಿನ ಕುಳಿತು ವಿಚಾರ ಮಾಡ್ತೀನಿ, ಆತ್ಮೀಯರ ಬಳಿ ಕೇಳಿ ನಿರ್ಧಾರವನ್ನ ಮಾಡ್ತೀನಿ ಅಂತ ಹೇಳಿ ವಿಧಾನ ಪರಿಷತ್ ಸಭಾಪತಿ BasvaRaj Horatti ಅವರು ಹೇಳಿದ್ದಾರೆ.
ಡ್ರಾಫ್ಟ್ ಹೇಳಿದ್ದೆ, ಅವ ಟೈಪ್ ಹೊಡೆದು ನಾನು ಲೆಟ್ರ್ ಕೊಟ್ಟ. ಕೊಟ್ಟ ನಂತರ ನಾನು ಅದನ್ನು ಸಹಿ ಮಾಡೋಕ್ಕೆ ನಮ್ಮ ಬೆಂಗಳೂರು ಮನೇಲಿ ಇಟ್ಕೊಂಡಿದ್ದೆ ನಾನು ಕಬರ್ಡ್ನಲ್ಲಿ. ಅದು ಸಹಿ ಮಾಡಿ ನನ್ನ ಕಡೆ ಇಟ್ಕೊಂಡಿದ್ದೆ ಅದನ್ನು. ಅದು ಅವಾಗ ಏನು ನಾ ಹಿಂಗೆ ಮಾಡ್ತೀನಿ ಅಂದ್ಕೊಂಡೆ, ಸ್ವಲ್ಪ ಮಾನಸಿಕ ಅವಂಗೆ ಎಲ್ಲ ನಾ ಎಲ್ಲ ನಮ್ಮ ಸ್ಟಾಫ್ನವ್ರನ್ನ ಭಾಳ ಚಲೋ ನೋಡ್ಕೊಂಡಿರ್ತೀನಲ್ಲ, ಅವ್ನಿಗೆ ಇದಾಗಿ ಯಾರೋ ನಮ್ಮ ಪಿ ಎಸ್ ಕೈಗೋ ಯಾರಿಗೋ ಕೊಟ್ಟಾನ. ಕೊಟ್ಟ ನಂತರ ಅದನ್ನು ಅವರೆಲ್ಲ ಬಂದರು ನನ್ನ ಕಡೆ, ಸರ್ ಕೈ ಮುಗಿತೀರಿ ಸಹಿ ಮಾಡಬೇಡ್ರಿ ಅಂತಂದರು. ಸಹಿ ಮಾಡಿದಂಥ ಇದ್ರಾಗ ನಾನು ನಮ್ಮ ಕಬರ್ಡ್ನಾಗ ಇಟ್ಕೊಂಡಿದ್ದೀನಿ. ಎಲ್ಲ ಭಾಳ ಹೇಳಿದ ನಂತರ ನಿನ್ನೆ ಇಲ್ಲಿ ಅರ್ಜೆಂಟ್ ಬರಬೇಕಾಗಿತ್ತು, ನಾನು ಬಂದೆ. ಆ ಡೇಟು ಮೂವತ್ತೊಂದು ಅಂತ ಹಾಕಿದ್ದೆ, ಇಪ್ಪತ್ತೊಂದು ಹಾಕಿದ್ದೆ. ಹಾಗಾಗಿ ಭಾಳ ಮಂದಿ ಇವತ್ತೆಲ್ಲ ಇದಾದ ನಂತರ ನನಗೂ ಕೇಳಿದ್ರು. ನಿನ್ನೆಯೂ ಅದು ಲೆಟ್ರು ನಿನ್ನೆ ಬೆಂಗಳೂರಾಗ ಎಲ್ಲರ ಕಡೆ ಹೋಗ್ಬಿಟ್ಟಿದೆ. ಅದು ಭಾಳ ಮಂದಿ ಕೇಳಿದ್ರು ನಿನ್ನೆ, ನಾನೇನು ತೀರ್ಮಾನ ಮಾಡಲಿ ಮಾಡ್ತೀನಿ, ಬೇಜಾರಾಗೈತಿ ಎಲ್ಲ ಇಂಥವ್ರು ಇಷ್ಟು ನಲವತ್ತೈದು ವರ್ಷದಿಂದ ನಾವು ಈ ಸದನದಾಗ ಕೂತ್ಕೊಂಡು ಒಂದು ಹೌಸ್ ನಡ್ಸೋಕ್ಕಾಗಲಿಕ್ಕೆ ಮತ್ತು ನನಗೆ ಮಾರಲ್ ರೈಟ್ ಏನೈತೆ ತಲೆಯಾಗ ಏನೇನು ಬಂತು ಮಾಡಿದೆ. ನಿನ್ನೆ ಹಂಗೆ ಮತ್ತು ಅವರು ಇದಿತ್ತು, ನಿನ್ನೆ ಹಾಲಿಡೇ ಬೇರೆ ಇತ್ತು, ಹಂಗೆ ಬಂದೀನಿ. ಈಗ ಮತ್ತೆಲ್ಲರೂ ಕೂಡಿ ಇವೆಲ್ಲ ಬ್ಯಾಡ್ರಿ ಹಾಗೆ ಹೀಗೆ ಅಂತಾರೆ. ಇನ್ನೂ ತೀರ್ಮಾನ ಅರ್ಧ ಮನಸ್ಸು ಅರ್ಧ ಮನಸ್ಸು ಆಗೈತೆ ನೋಡಿ, ಇನ್ನೊಂದು ಸ್ವಲ್ಪ ಶಾಂತವಾಗಿ ಕೂತ್ಕೊಂಡು ವಿಚಾರ ಮಾಡಿ ಒಂದು ತೀರ್ಮಾನ ಮಾಡ್ತೀನಿ.
ಸರ್, ಈಗ ರೆಸಿಗ್ ನಿಮ್ಮ ಸೈನ್ ಲೆಟರ್ ನಿಮ್ಮ ಹತ್ರ ಇದೆ. ಒಂದು ವೇಳೆ ನಿಮ್ಮೆಲ್ಲ ಅಭಿಪ್ರಾಯ ಕಲೆಕ್ಟ್ ಮಾಡ್ಬೋದು ಅಥವಾ ಗವರ್ನರ್ ಏನು ಪ್ರೊಸೀಜರ್ ಏನು ಸರ್?
ವಿಷಯ ಏನಿಲ್ಲ, ಉಪಾಧ್ಯಕ್ಷ ಕೊಡೋದು, ಕೊಟ್ಟ ನಂತರ ಅವ್ರು ಅಕ್ಸೆಪ್ಟ್ ಮಾಡಿದ್ರೆ ಮುಗಿದೋತು. ಗವರ್ನರ್ಗೆ ಇವ್ರಿಗೆ ಏನು ಸಂಬಂಧ ಇಲ್ಲ, ಗವರ್ನರ್ಗೆ ಮುಖ್ಯಮಂತ್ರಿಗೆ ಸರ್ಕಾರಕ್ಕೆ ಏನು ಸಂಬಂಧ ಇಲ್ಲ. ಸಭಾಪತಿ ರಾಜೀನಾಮೆ ಕೊಡ್ಬೇಕಾದ್ರೆ ಉಪಸಭಾಪತಿ ಕೊಡಬೇಕು, ಉಪಸಭಾಪತಿ ಕೊಡ್ಬೇಕಾದ್ರೆ ಸಭಾಪತಿ ಕೊಡ್ಬೇಕು, ಇಷ್ಟ, ಬೇರೆ ಏನಿಲ್ಲ ರೂಲ್ಸ. ಅದು ಅವ್ರಿಗೆ ಇನ್ನೂ ಹೋಗಿಲ್ಲ, ಅವರು ಹಾಲಿಡೇ ಆಗ್ತದೆ ನಿನ್ನೆ. ಅದು ಅವ್ನು ಟೈಪ್ ಹೊಡೆದು ಅವ್ನಿಗೆ ಮೊನ್ನೆ ಆಗಿತ್ತದು, ಮೊನ್ನೆ ಮಧ್ಯಾಹ್ನದಾಗ ನಾನು ಟೈಪ್ ಹೊಡ್ಯಾಕತ್ತೀನಿ. ಒಂದಂದರೆ ಇಪ್ಪತ್ತ ಒಂದು ಟೈಪ್ ಹೊಡೆದು ಅವ್ನಿಗೆ ಸಮಾಧಾನ ಆಗಲ್ದಕ್ಕೆ ಯಾರಿಗೂ ಕೊಟ್ಟಾನ. ಅದು ಕೊಟ್ಟದ್ದು ಅದು ಯಾರಿಗೂ ಕಳ್ಸೋಕೆ ಹೋಗಿ ಅದು ನನಗೂ ಬಂತದು, ಯಾರ್ಯಾರಿಗೆ ಕಳ್ಸ್ಯಾನ ಕಳ್ಸಿದ ನಂತರ ಹಿಂಗೆ ಆತಂದು. ಅದಕ್ಕೆ ಇನ್ನೂ ಇವತ್ತೆಲ್ಲ ಕಡೆ ಮಾಧ್ಯಮದವರು ಅಲ್ಲಿ ಇಲ್ಲಿ ಬಂದದ್ದಕ್ಕೆ ಭಾಳ ಮಂದಿ ಅನೇಕ ಜನ ಮಂತ್ರಿಗಳು ಶಾಸಕರು ನಾನು ಮಾತಾಡಿದ್ರು, ಫೋನ್ ಮಾಡಿದ್ರು.
ಸರ್, ಅಲ್ಲ, ನೀವು ರಿಸಿಗ್ನೇಷನ್ ತೊಗೊಳೋದು ಬೇಡ ಅನ್ನೋದು ಭಾಳ ಎಲ್ಲರೂ ಭಾಳ ಜನರದ್ದು ಆಸೆ ಆಗಿದೆ. ಇಲ್ಲ ಒಂದು ಕಡೆ ಇಡೀ ವಾತಾವರಣ ಸಮಾಧಾನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಯಾಕೆ ಸರ್ ಈ ರೀತಿ ನಿರ್ಧಾರ?
ಇದು ಏನಂದ್ರೆ ನಮ್ಗೆ ಅಲ್ಲಿ ಒಂಥರ ಅಲ್ಲಿ ಕೆಲವು ನಡವಳಿಕೆಗಳು ಕೆಲವು ನನಗೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗೋಲ್ಲ. ಯಾಕಂದ್ರೆ ನಾವಲ್ಲಿ ನಲವತ್ತೈದು ವರ್ಷದಿಂದ ಒಂದೇ ಸದನದಲ್ಲಿ ಅದೀವಿ ನಾವು. ನಲವತ್ತೈದರಿಂದ ವಿಧಾನ ಪರಿಷತ್ನಾಗ ನಡೆಸಿದ್ವಿ, ಹೆಂಗೆ ಮಾಡಿ ನೋಡಿ ನಡೆದೀವಿ. ಬಟ್ ಇತ್ತಿತ್ತಲಾಗಿ ಕಳೆದ ಎರಡು ಮೂರು ದಿವಸದಿಂದ ಭಯಂಕರ ನೋವು ಆತು ನನಗೆ. ನೋವಾಗಿ ಯಾಕಪ್ಪ ಇಲ್ಲಿ ನಾವು ಇಷ್ಟು ಇನ್ಎಫಿಷಿಯೆಂಟ್ ಇದೀನೋ ನಾನು ಅಥವಾ ಏನಾಯಿತು ಏನಂತ ನನಗೂ ಸಮಾಧಾನ ಏನೋ ಇಲ್ಲಿ ಯಾರ ಮೇಲೆ ಇನ್ನೊಬ್ಬರ ಮೇಲೆ ಹೇಳೋ ಬದಲು ನಾವೇ ಯಾಕೆ ಸುಮ್ಮನೆ ಸ್ಥಳ ಖಾಲಿ ಮಾಡಿಬಿಡೋದು ಚಲೋ ಅಂತ ನಿರ್ಧಾರಕ್ಕೆ ಬಂದೆ. ಬಂದು ಅದು ಆಯಿತು. ಅದು ಅಷ್ಟೊಂದು ಅವ್ರು ಯಾರು ಲಕ್ಕಿಲಿಯೋ ಏನೋ ಒಟ್ಟು ಅವ್ರು ಇದ್ದಿದ್ದಿಲ್ಲ, ಆಫೀಸ್ ಕ್ಲೋಸ್ ಆಗಿತ್ತು. ರಾತ್ರಿ ಹತ್ತು ಗಂಟೆಗೆ ಮುಗೀತದು ಮೊನ್ನೆ. ನಿನ್ನೆ ಹಾಲಿಡೇ, ಊರಿಗೆ ಬರ್ಬೇಕಾಯ್ತು, ಇಲ್ಲಿ ಬರೋದು ಇದಿತ್ತು, ರಿಸೆಪ್ಷನ್ ಇತ್ತು, ಬಂದೆ. ಹಂಗೆ ಉಳಿದಿದೆ. ಮತ್ತು ಭಾಳ ಮಂದಿ ಎಲ್ಲ ಕಡೆಯಿಂದ, ರಾಜ್ಯದ ಎಲ್ಲ ಕಡೆಯಿಂದ ಫೋನ್ ಮಾಡಿ ಮಾಡಿ ಹೇಳಾಕತ್ತಿದ್ರು. ಅದಕ್ಕೆ ಸಮಾಧಾನ ಕುಂತು ವಿಚಾರ ಮಾಡ್ತೀನಿ, ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀನಿ.
ಏನಾದರೂ ನಿಲುವಿನಲ್ಲಿ ಬದಲಾವಣೆ ಅಥವಾ ಏನು ಮುಂದಿನ ವಿಚಾರಗಳು?
ಏನು ಅದು ಹೇಳಿದ್ನಲ್ಲ, ಒಮ್ಮೆ ಹಂಗೆ ಅನಿಸ್ತತಿ, ಒಮ್ಮೆ ಹಿಂಗೆ ಅನಿಸ್ತತಿ. ಮತ್ತು ಇಷ್ಟೆಲ್ಲ ಪ್ರಚಾರ ಆಗಿ ಮತ್ತೆ ಅಲ್ಲಿ ಕೊಡ್ಲಾರ್ದೆ ಕುಂತ್ರೆ ಅದು ಒಂದು ತಪ್ಪೇನೋ ಒಮ್ಮೆ ಅನಿಸ್ತತಿ. ಭಾಳ ಮಂದಿ ಒತ್ತಾಯ ಮಾಡಿ ಎಲ್ಲರೂ ಎಷ್ಟು ಇಡೀ ರಾಜ್ಯ ತುಂಬ ಎಲ್ಲರೂ ಫೋನ್ ಮಾಡಿದರು. ಎಲ್ಲ ಮಾಡಿದಾಗ ಮತ್ತು ಅವ್ರಿಗೂ ಗೌರವ ಕೊಡ್ಬೇಕು. ಎರಡು ವೈಮನಸ್ಸು ನಂದು, ಮನಸ್ಸಿಗೆ ಇದಿಲ್ಲ, ಯಾವುದೂ ಫರ್ಮ್ ಇದಾಗ ಡಿಸಿಷನ್ ತೊಗೊಳಕ್ಕಾಗವಲ್ದು.
ಸರ್
ಮಾನಸಿಕವಾಗಿ ನನಗೂ ನೆಮ್ಮದಿ ಕಳ್ಕೊಂಡಿದ್ದೀನಿ. ಸ್ವಲ್ಪ ಸಮಾಧಾನ ಕುಂತು ಇನ್ನೂ ಟೈಮ್ ಐತಿ, ಕುಂತು ನಾವು ವಿಚಾರ ಮಾಡಿ ನಾಳೆ ನಾಡ್ದು ವಿಚಾರ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀನಿ.
ಸರ್, ಪರಿಷತ್ತಿನ ಘನತೆ ಭಾಳ ಹಾಳಾಗ್ತದೆ ಇತ್ತೀಚಿನ ದಿನಗಳಲ್ಲಿ.
ನಾನು ಭಾಳ ಚಂದ ಹೇಳ್ಕೊತಿದ್ದೀನಿ ನಾನು. ಯಾಕಂದ್ರೆ ಇದೊಂದು ಇಡೀ ಭಾರತ ದೇಶದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವಿಧಾನ ಪರಿಷತ್ ಅಂತ ಎಲ್ಲ ಕಡೆಗೆ ಇಡೀ ದೇಶದ ತುಂಬ ಐತಿ. ಅದು ಇತ್ತಿತ್ತಲಾಗಿ ಈ ಥರ ಆಗೋದ್ರಿಂದ ಅಲ್ಲಿ ಏನಂದ್ರೆ ಸಭಾಪತಿಗೆ ಯಾರು ಏನು ಕೇಳಂಗಿಲ್ಲ, ಹೇಳಂಗಿಲ್ಲ, ಬೇಕು ಬೇಕು ಗೆಲ್ತಾರೋ, ಬೇಕಾಗಿ ನಿಲ್ತಾರೋ, ಕ್ವಶ್ಚನ್ ಅವು ಎರಡೆರಡು ತಾಸು ಮಾಡ್ತಾರೋ, ಎಲ್ಲ ಎಲ್ಲರೂ ಹಂಗೆ ಇಲ್ಲ, ಅನೇಕ ಜನ ಒಳ್ಳೆಯವ್ರು ಅದಾರಲ್ಲಿ. ನೀವು ಹರಿಪ್ರಸಾದ್ ಹೇಳಿದ್ರು, ಅವರೆಲ್ಲ ಸ್ಟಡಿ ಮಾಡಿದವರು, ಅಲ್ಲಿ ಇಲ್ಲಿ ಎಲ್ಲ ಅವರು ಎಷ್ಟೋ ಸರಿ ಅಂಥವ್ರ ಗೈಡೆನ್ಸು ಕೇಳ್ತೀನಿ ನಾನು. ಅಪೋಸಿಷನ್ ಲೀಡರ್ ನಾ ಚಲೋ ಅವರು ಡೀಸೆಂಟ್ ಮನುಷ್ಯ, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಹೇಳ್ತಾರೆ. ಅಕಸ್ಮಾತ್ ತಪ್ಪಾದ್ರೆ ಪಾಪ ವಿಶ್ವಾಸ ವ್ಯಕ್ತಪಡ್ತಾರೆ ಅದಾರ. ಒಂದಿಷ್ಟು ಮಂದಿ ಹಂಗೂ ಅದಾರ ಹಿಂಗೂ ಅದಾರ, ಒಟ್ಟು ಗಲಾಟೆ ಗಲಾಟೆ. ಈ ಗಲಾಟೆ ಯಾಕೆ ಇರ್ಬೇಕಂತ ನನ್ನ ತಲೆಯೊಳಗೆ ಬಂದು ನಾನು ಆ ತೀರ್ಮಾನ ಮಾಡಿದ್ದೀನಿ. ನೋಡ್ತೀನಿ.